ಭಾಲ್ಕಿ ತಾಲೂಕಿನಲ್ಲಿ ಖಾಸಗಿ ಶಾಲಾ ಮಕ್ಕಳನ್ನ ವಾಹನಗಳಿಗೆ ಕರೆದೊಯ್ಯುವ ಹಲವಾರು ನಿಯಮ ನಿಬಂಧನೆ ಹಾಗೂ ಮಾನದಂಡಗಳಿದ್ದರೂ ಪಟ್ಟಣದಲ್ಲಿ ಅವುಗಳನ್ನು ಉಲ್ಲಂಘಿಸಲಾಗುತ್ತಿದೆ ಎಂಬ ಆರೋಪಗಳು ಪದೇ ಪದೇ ಕೇಳಿ ಬರುತ್ತಲೇ ಇದೆ. ಪಟ್ಟಣದಲ್ಲಿ ದಿನನಿತ್ಯ ಹಲವು ಖಾಸಗಿ ಶಾಲಾ ವಾಹನಗಳು ನಡೆಸುತ್ತವೆ. ಜೊತೆಗೆ auto, van, tempo, traveller, mini ಬಸ್ಗಳಲ್ಲಿಯೂ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳುಹಿಸುತ್ತಾರೆ. ಮಕ್ಕಳನ್ನು ಕರೆದೊಯ್ಯುವ ವಾಹನಗಳು ಸುರಕ್ಷತೆಗೆ ಆದ್ಯತೆ ನೀಡಬೇಕು ಎಂಬ ಸೂಚನೆಗಳಿದ್ದರೂ ಇಂತಹ ವಾಹನಗಳು ಅಪಘಾತಕ್ಕೆ ಒಳಗಾದಾಗ ಮಕ್ಕಳ ಸುರಕ್ಷತೆಯ ಪ್ರಶ್ನೆಗಳು ಕಾಡುತ್ತವೆ. ಕೆಲವು ಅಪರೂಪದ ಪ್ರಕರಣಗಳಲ್ಲಿ ಚಾಲಕ ಮದ್ಯಪಾನ ಮಾಡಿರುವ ಕುರಿತು ಆರೋಪಗಳು ಕೇಳಿಬಂದಿವೆ. ಏಕಮುಖ ಸಂಚಾರವಿರುವ ರಸ್ತೆಗಳಲ್ಲೂ ವಿರುದ್ಧ ದಿಕ್ಕಿನಿಂದ ಶಾಲಾ ವಾಹನಗಳನ್ನು ಚಲಾಯಿಸಿಕೊಂಡು ಬರುವ ಪ್ರಸಂಗಗಳು ನಗರದ ಕೆಲವೆಡೆ ನಡೆದಿವೆ ಎನ್ನುತ್ತಾರೆ ಸಾರ್ವಜನಿಕರು. ನಿಗದಿತ ಸಾಮರ್ಥ್ಯಕ್ಕಿಂತ ಹೆಚ್ಚು ಮಕ್ಕಳನ್ನ ಕೂರಿಸಬಾರದು. ಶಾಲಾ ವಾಹನಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ, ಜಿಪಿಎಸ್ ಕಡ್ಡಾಯವಾಗಿ ಅಳವಡಿಸಬೇಕೆಂಬ ನಿಯಮವಿದೆ. ಶಾಲಾ ಮಕ್ಕಳನ್ನು ಕರೆದೊಯ್ಯುವಾಗ ಮತ್ತು ಮನೆಗೆ ಬಿಡುವಾಗ ಸಹಕಾರರೊಬ್ಬರು ಇರಬೇಕು ಎಂಬ ಸೂಚನೆಗಳಿದ್ದರೂ ಕೆಲವೆಡೆ ಇವುಗಳು ಪಾಲನೆಯಾಗುತ್ತಿಲ್ಲ ಎಂಬ ಆರೋಪಗಳಿವೆ. ಶಾಲಾ ಮಕ್ಕಳನ್ನ ಕರೆದೊಯ್ಯುವ ಎಲ್ಲಾ ವಾಹನಗಳನ್ನು ಸಂಬಂಧಪಟ್ಟವರು ತಪಾಸಣೆ ಮಾಡಬೇಕು. ನಿಯಮ ಮೀರಿರುವುದು ಕಂಡುಬಂದರೆ ಅಂತಹ ಚಾಲಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಪಾಲಕರು ಆಗ್ರಹಿಸಿದರು. ಈ ಕುರಿತು ಮಾಧ್ಯಮಗಳಲ್ಲಿ ವರದಿಯಾದ ಬೆನ್ನಲ್ಲೇ ಗುರುವಾರ ಭಾಲ್ಕಿ ತಾಲೂಕಿನಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಖಾಸಗಿ ಶಾಲೆ ವಾಹನಗಳ ಮೇಲೆ ಸಾರಿಗೆ ಇಲಾಖೆ ಮೋಟಾರ್ ವಾಹನ ನಿರೀಕ್ಷಕಿ ವೀರಮ್ಮ ನೇತೃತ್ವದಲ್ಲಿ ದಾಳಿ ನಡೆಸಿ 73,000 ದಂಡ ವಸೂಲಿ ಮಾಡುವ ಜೊತೆಗೆ 12 ಬಸ್ಗಳ ಮೇಲೆ ಪ್ರಕರಣ ದಾಖಲಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ಈ ಭಾಲ್ಕಿಯ ಶಾಲೆ ಕಾಲೇಜುಗಳಲ್ಲಿ ಓಡಿಸ್ತಕ್ಕಂಥ ಬಸ್ಸುಗಳು RTO ಅವರ ಪರವಾನಗಿ ಅವಧಿ ಮುಗಿದರೂ ಸಹ ಅದೇ ಥರನಾಗಿ ಬಸ್ಸುಗಳನ್ನು ಓಡಿಸುತ್ತಿದ್ದಾರೆ. ಆ ಬಸ್ಸುಗಳು ಅಪಘಾತವಾಗಿ ಏನಾದರೂ ಆಗಿ ಸಂಭವಿಸಿದರೆ ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಈ ಶಾಲಾ ಕಾಲೇಜು ವಾಹನಗಳೆಂದರೆ ಮಕ್ಕಳು ಸೀಟಿಗಿಂತ ಹೆಚ್ಚು ಜನ ಅಂದ್ರೆ ಕುಂತು ಹೋಗ್ತಾ ಇದ್ದಾರೆ ಮತ್ತು ಮಕ್ಕಳಂತರ ಅವ್ರಂತರ ನಿಂತು ಹೋಗ್ತಾ ಇದ್ದಾರೆ. ಇದು ವ್ಯವಸ್ಥೆ ಅಂತಂದ್ರೆ ಕುರಿಗಳ ಥರ ತುಂಬ್ಕೊಂಡು ಹೋಗೋದು ಬಂದಾಗಬೇಕು. ಕೇವಲ ಸಿಂಗಲ್ ಮಕ್ಕಳು ಒಂದು ಸೀಟ್ನಾಗ ಎಷ್ಟು ಆಸನ ಇರ್ತೋ ಅಷ್ಟೇ ಮಕ್ಕಳು ಕುಂತು ಹೋಗಬೇಕು. ಇದಕ್ಕೆ ಅಂತಾರೆ ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದಕ್ಕೆ ಕೂಡಲೇ ಗಮನ ಹರಿಸಿ ಇದನ್ನು ಸರಿಪಡಿಸಬೇಕಂತ ನಾನು ಮನವಿ ಮಾಡಿಕೊಳ್ಳುತ್ತೇನೆ.